Hi friends, welcome to Tulaja vlog channel. ಎಲ್ಲರೂ ಇದ್ದೀರಾ, ಆರಾಮಾಗಿದ್ದೀರ ಅನ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಒಂದಿಲ್ದು ಒಂದು ಹಣೆ ಬರನೇ ಸರಿ ಇಲ್ಲ ಅಂತ ಅನ್ಕೋತೀನಿ ನಂದು. ಒಟ್ಟ ಒಂದಿಲ್ದ ಒಂದು ಇಷ್ಟು ದಿನ ಬೇರೆ ವಿಚಾರದಾಗ ಬೇಜಾರಾದೆ, ಇವತ್ತಂತೂ ಬೇರೆ ವಿಚಾರ ಐತಿ. ನಿನ್ನೆಯಿಂದನೂ ಮನ್ಸಿಗೆ ಸಮಾಧಾನ ಇಲ್ಲ, ತುಂಬ ಕಸಿಬಿಸಿ. ನಿಜ ಹೇಳ್ಬೇಕಂದ್ರೆ ನಿನ್ನೆ ರಾತ್ರಿ ಊಟನೇ ಮಾಡಲಿಲ್ಲ ನಾವು, ಅಷ್ಟು ಬೇಜಾರಾಯಿತು. ಸಡನ್ನಾಗಿ ಒಂದು ವಿಚಾರ ಕೇಳಿದ್ವಿ, ಅದು ತುಂಬಾ ಬೇಜಾರಾಯಿತು. ಅದೇನಂತ ಹೇಳ್ತೇನೆ, ಅಷ್ಟೊಂದೇನು ಮುಚ್ಚಿಟ್ಟು ಕಚ್ಚಿಟ್ಟು ಮಾತಾಡೋಂಥದ್ದೇನಿಲ್ಲ. ಸಡನ್ನಾಗಿ ಭಾಗ್ಯ ನಿನ್ನೆ ಸ್ಕೂಲಿಂದ ಫೋನ್ ಮಾಡಿದ್ಲು. ಫೋನ್ ಮಾಡ್ತಾಯಿದ್ರೆ ಮಾತಾಡಕತ್ತಿಲ್ಲ, ಬರೀ ಅಳ್ಳಕತ್ತಾಳ. ಆಕೆ ಅಳುದು ಕೇಳಿ ನನ್ಗೆ ಸಿಕ್ಕಾಪಟ್ಟೆ ಭಯ ಆಯಿತು, ಏನಾಗ್ಬಿಡ್ತೋ ಏನು ಕತಿನೋ ಅಂತಂದು. ಏನಪ್ಪ ಅಂತಂದ್ರೆ ಮಕ್ಕಳನ್ನ ನಾವು ಅಲ್ಲಿ ಬಿಟ್ಟಿರ್ತೀವಿ, ಅವರು ಖುಷಿಯಿಂದ ಫೋನ್ ಮಾಡಿದ್ರೆ ನಮಗೂ ಸ್ವಲ್ಪ ಸಮಾಧಾನ ಇರ್ತೈತಿ. ಸಡನ್ನಾಗಿ ಆಕೆ ಅಳ್ಕೋತ ಫೋನ್ ಮಾಡಿದ್ಗಳೇ ನನಗೆ ಸಿಕ್ಕಾಪಟ್ಟೆ ಭಯ ಆಯಿತು, ಏನಾಗ್ಬಿಡ್ತೋ ನಂಗೆ. ಮತ್ತೆ ಹೇಳಿದ್ಲು, ಬಿಟ್ಬಿಟ್ಟು ತುಂಬ ಜ್ವರ ಬರತ್ತವ ಮಮ್ಮಿ, 2-3 ದಿವಸ ಇದಾಯ್ತು ಆಯಿತು, ಬಿಟ್ಬಿಟ್ಟು ಜ್ವರ ಬರಾಕತ್ತಾವ, ಊಟ ಸೇರಲಾಗೈತೆ ಅಂತ ಹೇಳಿದ್ಲು. ಅದಕ್ಕೆ ಹೇಳ್ದೆ ನಾನು, ಅಲ್ಲ 2-3 ದಿವಸದಿಂದ ಏನು ಮಾಡಾತಿ, ಒಂದು ದಿವಸ 2 ದಿವಸ ನೋಡ್ಬಿಟ್ಟು ಫೋನ್ ಮಾಡ್ಬೇಕಿಲ್ಲ, ನಾವು ಕರ್ಕೊಂಡು ಹೋಗಕ್ಕೆ ಬರ್ತಿದ್ವಿ, ಹಾಗೆ ಕುಂದಿರ್ತಾರನ ಅಂತ. ನನ್ನ ಇಲ್ಲ ಮಮ್ಮಿ, 2 ದಿವಸ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡೆ ಕಮ್ಮಿ ಆಗ್ತದ ಅಂತ ನೋಡಿದೆ, ಕಮ್ಮಿ ಆಗಿಲ್ಲ ಅಂತಂದ್ಲು. ಅದಕ್ಕೆ ಮತ್ತೆ ಟೀಚರ್ ಹೇಳ್ಯಾರ ನಿಮ್ಮ ಪೇರೆಂಟ್ಸಿಗೆ ಕರ್ಕೊಂಡ್ಬೇಕಾದ್ರೆ ಹೋಗಿ ತೋರಿಸ್ಕೊಂಬಾ ಅಂತ ಹೇಳ್ಯಾರ ಮಮ್ಮಿ, ಅದಕ್ಕೆ ಫೋನ್ ಮಾಡೀನಿ ಅಂತಂದ್ಲು. ಸರಿ ಆಯ್ತವ ಅಂತಂದು ನಾನು ಇವತ್ತು ನಿನ್ನೆನ ಹೋಗ್ಬೇಕಂದ್ರೆ ನಿನ್ನೆ ಫೋನ್ ಮಾಡಿದ್ದು 3ಕ್ಕೆ ಮಾಡ್ಯಾಳ್ರಿ, ಏನೋ ಈಗ 2:30 ಆಗೈತಿ, ನಿನ್ನೆ 3ಕ್ಕೆ ಮಾಡ್ಯಾಳ ಫೋನ್. 3ಕ್ಕೆ ಮಾಡಿದ್ಮೇಲೆ ಇಲ್ಲಿಂದ ಅಲ್ಲಿ ಮೈಸೂರಿಗೆ ಹೋಗಿ ಮತ್ತೆ ವಾಪಸ್ ಬರೋದು ಆಗೋದಿಲ್ಲ ರೀ. ಮೈಸೂರಿಂದ ಮತ್ತೆ ಆ ಕಡೆ 2 ಅವರ್ ಜರ್ನಿ ಐತಿ, ಹೋಗಿ ಹೊಳ್ಳಿ ಬರೋಕ್ಕಾಗೋದಿಲ್ಲ. ಹಾಗಾಗಿ ಸರಿ ಬೇಡ ಬಿಡವ, ಮತ್ತೆ ಹೋದ್ರೂ ನಿನ್ನೆ ಹೋದ್ರು ಮತ್ತೆ ಇವತ್ತೇ ಬರ್ಬೇಕಾಗ್ತಿತ್ತು. ಅದಕ್ಕೆ ಇವತ್ತು ನಶಿಕ್ನಾಗ ಹೋಗಿ ಮತ್ತೆ ಹಾಗೆ ಹೊಳ್ಳಿ ಬರೋಕ್ಕಾಗ್ತಂತೇಳಿ ನಿನ್ನೆ ಹೋಗ್ಲಿಲ್ಲ ರೀ. ಇವತ್ತು ಹೋಗ್ಯಾರ ನಶಿಕ್ನಾಗ 5ಕ್ಕೆ ಹೋಗ್ಯಾರ. ನಶಿಕ್ನಾಗ 5ಕ್ಕೆ ಎದ್ದು ಚಪಾತಿ ಹಿಟ್ಟು ಪಲ್ಯ ಮಾಡಿ ಕಟ್ಟೀನಿ. ಅವ್ರು ಹೋಟೆಲ್ದಾಗ ತಿನ್ನೋದಿಲ್ಲ, ಮತ್ತು ಅವ್ರು ಉಪವಾಸ ಬರ್ತಾರೆ, ಮತ್ತು ಅವ್ರು ಉಪವಾಸ ಬಂದವ್ರು ಏನಾರು ಮಾಡ್ಕೊತಾರೆ, ನಾ ಏನು ಮಾಡಲಿ. ಭಾಗ್ಯಾಗ ಬೇಕಾದ್ರೆ ಸ್ವಲ್ಪ ಇಡ್ಲಿ ತಿನ್ನಿಸು, ಚಪಾತಿ ಕೊಡೋದು ಬೇಡ, ಇಡ್ಲಿ ತಿನ್ಸ್ಕೊಂಬರ್ರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಚಪಾತಿ ಕೊಟ್ಟು ಕಳಿಸಿದ್ದೆ. ಮತ್ತು ಆಗಲೇ ಫೋನ್ ಹಚ್ಚಿದ್ರು, ಜ್ವರ ಆದವ್ರಕಿ ನಾನು ಫೋನ್ಯಾಗ ಅಳ್ಳಾಕತ್ತಾಳೆ, ಒಟ್ಟ ಕುಂದ್ರದು ಆಗೋಲ್ದತ್ತ, ಭಾಳ ಸುಸ್ತಾಗ್ಲಕತ್ತದ, ಅಳ್ಳಾಕತ್ತಾಳ. ಸಿದ್ಧಾರ್ಥಗೆ ಭೇಟಿಯಾಗಿ ಅವನಿಗೆ ಊಟ ಮಾಡಿಸಿ ಬರಾಕತ್ತಾರತ್ರಿ. ಬಂದಮೇಲೆ ಮತ್ತೆ ನಿಮ್ಗೆ ತೋರಿಸ್ತೀನಿ ಆಕಿನ ಅವತಾರ ಏನಾಗೈತೆ ಅಂತ. ನನಗಾರ ಭಾಳ ಗಾಬರಿ ಆದಂಗೆ ಅಲ್ಲತ್ತದ, ಏನಾಗ್ಯದ ಅಂತಲೇ ಗೊತ್ತಿಲ್ಲ. ಆಕಿ ಅಷ್ಟು ಸಾಮಾನ್ಯವಾಗಿ ಅಳಲ್ಲ, ತುಂಬ ಗಟ್ಟಿ ಅದಳ. ಎಷ್ಟು ಜ್ವರ ಬಂದರೂ ಅಳೋದಿಲ್ಲ ಆಕಿ ಒಟ್ಟ. ಒಂದಿನ ಸಾಲಿ ಬಿಡೋದಿಲ್ಲ, ಭಾಳ ಮೀರ್ತಂದ್ರೇ ಆ ಥರ ಮಾಡ್ತಾಳೆ. ನೋಡು, ನನ್ನ ಭಾಗ್ಯ ಫೋನ್ ಮಾಡಿದಾಗಿಂದ ಆಕಿ ಅಳೋದು ಕೇಳಿದಾಗಿಂದ ನನಗರೆ ಇನ್ನೂ ಕೈಕಾಲು ನರ ಸತ್ತಂಗೆ ಆಗ್ಬಿಟ್ಟವು. ಕೈಕಾಲು ಆಡಲಾಗೈತಿ. ಎಷ್ಟು ನನಗೆ ಚಳಿ ಜ್ವರ ಬಂದ್ಬಿಟ್ಟವ್ರ ಆಕಿ ಅಳೋದು ಕೇಳಿದಾಗಿಂದ ನನಗೆ ಚಳಿ ಜ್ವರ ಬಂದಂಗೆ ಆಗ್ಬಿಟ್ಟೈತಿ. ನಂಗೆ ರಾತ್ರಿ ಏನಟ್ಟು ಅನಿಸ್ಲಿಲ್ಲ, ಈಗ ಮಧ್ಯಾಹ್ನ ಮ್ಯಾಲೆ ಏನೋ ಹೆಚ್ಚಿಗೆ ಆಗತೈತೆ. ಆಗಲೇ ಫೋನ್ ಮಾಡಿದ್ರು ನನ್ ಕುಂದ್ರಕ್ ಆಗಲ್ಲಾಗ್ಯದ ಮಮ್ಮಿ ಅಂತ ಅಳಾಕತ್ತಿದ್ಲು. ನಮ್ಗಾರ ಏನಾರ ಆದ್ರೂ ತಡ್ಕೊಂಡ್ಬಿಡ್ತೀನಿ ರೀ, ನನಗೆ ಏನಾದ್ರೂ ಆಗಿ ಹೋಗ್ಲಿ, ನಾನು ಸೊದ್ದ ಜೀವ ಹೋತಂದ್ರೆ ನಾನು ಅಂಜೋದಿಲ್ಲ, ನನ್ಗೆ ಗಾಬರಿ ಆಗೋದಿಲ್ಲ. ಆದ್ರೆ ಯಪ್ಪ ಸುತ್ತಮುತ್ತ ಇರೋರ್ಗೆ, ನಮ್ಮ ಮಕ್ಕಳಿಗಾಗ್ಲಿ, ನಮ್ಮ ಜೊತೆಲಿ ಇರೋರ್ಗೆ ಏನಾರ ಆಗ್ಯದ ಅಂತ ಹೇಳಿಬಿಟ್ರೆ ಮುಗೀತು, ನನಗೆ ತಡ್ಕೊಳ್ಳೋ ಶಕ್ತಿನೇ ಇಲ್ಲ ನನಗೆ. ಅದು ಅವ್ರಿಗೆ ಆಗಿದ್ದಕ್ಕಿಂತ ಹೆಚ್ಚು ನನಗೆ ಆತದ್ರ, ಅದ್ರಾಗ ಟೆನ್ಷನ್ ಆಗ್ಬಿಡ್ತೈತೆ ನನಗೆ. ಏನಾಯಿತು, ಯಾಕಾಯ್ತು, ಎದ್ರ ಸಲುವಾಗಾಯ್ತು, ಏನಾಗಿರ್ಬೋದು, ಒಂದಲ್ಲ ಒಂದಂದ್ರೆ ಸಾವಿರ ಯೋಚನೆ ಬಂದ್ಬಿಡ್ತಾವ್ರಿ ತಲೆಗೆ. ಬೆಳಗ್ಗೆಯಿಂದ ಆಕಿನ ಯೋಚನೆ ಮಾಡಿ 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 ನನಗೂ ಜ್ವರ ಬಂದ್ಬಿಟ್ಟು ಈಗ ನನ್ನ ಕಣ್ಣೆಲ್ಲ ನೋಡಿ ಹೆಂಗಾಗ್ಬಿಟ್ಟೈತೆ. ಹಾಗೆ ಫ್ರೆಂಡ್ಸ್, ಅಷ್ಟು ಗಟ್ಟಿಯಾಗಿದ್ದೀನಿ, ನನಗೆ ನಾನು ತುಂಬ ಗಟ್ಟಿಯಾಗಿದ್ದೀನಿ. ನನಗೇನಾದ ಆಗಲಿ, ನಾನು ಎಷ್ಟೇ ಈ ಸದ್ಯ ಹೋದ ಪ್ರಾಣ ಅಂದ್ರೂ ನಾನು ಅದಕ್ಕೆ ಭಯ ಬೀಳಂಗಿಲ್ಲ. ಆದರೆ ಈ ಮಕ್ಕಳಿಗೆ ಏನಾರ ಆಗಿ ನಮ್ಮ ಮನ್ಯಾಗ ಯಾರಿಗಾರ ಏನಾರು ಹುಷಾರಿಲ್ಲ ಅಂದ್ರೆ ಭಾಳ ಅಂದ್ರೆ ಭಾಳ ಟೆನ್ಷನ್ ಆಗ್ಬಿಡ್ತೈತೆ ನನಗೆ. ನನಗೊಂದು ಟೈಮ್ ಡಾಕ್ಟ್ರ್ ಹೇಳಿದ್ರು, ನಿನ್ನ ದವಾಖಾನೆಯಿಂದ ಆ ವಿಷಯ ಹೇಳಿದಿನೋ ಬಿಟ್ಟಿನೋ ಗೊತ್ತಿಲ್ಲ, ದವಾಖಾನೆಯಿಂದ ನೀನು ಬಸ್ ಸ್ಟ್ಯಾಂಡಿಗೆ ಹೋಗೋದ್ರಾಗ ನಿನ್ನ ಜೀವ ಹೊಕ್ಕೈತೆ ನೋಡು, ಹೋಗಬೇಡ, ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಬೇಡ ಅಂತ ಹೇಳಿದ್ರೆ. ನಾನು ಅದಕ್ಕೂ ಲೆಕ್ಕಿಸ್ಲಿಲ್ಲ ರೀ ಅವತ್ತು. ಅಯ್ಯೋ ಜೀವ ಹೋದ್ರೆ ಹೋತದ ಬಿಡ್ರಿ, ಏನು ಮಾಡೋದೈತೆ, ನಾನು ಇರೋದಿಲ್ಲ ದವಾಖಾನ್ಯಾಗ ಅಂತೇಳಿ ಅಂತ ಹೆದರಿಸಿ ಸೈನ್ ಹಾಕೊಂಡು ಕಳ್ಸಿದ್ರು ಅವರು. ನಿನ್ನ ಜೀವಕ್ಕೆ ಏನಾರ ಆದ್ರೆ ನನ್ನ ದವಾಖಾನೆಯಿಂದ ಏನೂ ತೊಂದರೆ ಆಗಬಾರ್ದು, ನನ್ನ ದವಾಖಾನೆಗೆ ಇಲ್ಲಿ ತೋರಿಸ್ಕೊಂಡು ಹೋಗಿದ್ದೀವಿ ಹಿಂಗಾಯ್ತು ಅನ್ನೋ ಮಾತು ಬರ್ಬಾರ್ದು ಅಂತೇಳಿ ಸೈನ್ ಹಾಕಿಸ್ಕೊಂಡು ಹೋದ್ರು. ಇಲ್ಲ, ನಾವೇ ಇಲ್ಲಿಂದ ಒತ್ತಾಯದಿಂದ ಹೋಗಾಕತ್ತೀವಿ, ಡಾಕ್ಟರ್ಗಳ್ದು ಏನೂ ತಪ್ಪಿಲ್ಲ ಅಂತ ಆ ಥರ ಸೈನ್ ಹಾಕಿಸ್ಕೊಂಡು ನಮಗೆ ಡಿಸ್ಚಾರ್ಜ್ ಮಾಡಿ ಕಳಿಸಿದ್ರು. ಅಂಥ ಟೈಮಲ್ಲೇ ನಾನು ಎದೆ ಒಡ್ರಲಿಲ್ಲ, ಏ ಬಿಡು ಏನಾಗತ್ತೆ ಹೋಗುನು, ಏನಾಗಿದ್ದಾಗ್ಲಿ ಅನ್ನೋ ಧೈರ್ಯ ಇತ್ತು. ಇಷ್ಟು ದಿವಸದಾಗ ಈ ಕಣ್ಣು ಮುಂದೆ ಇದ್ರೆ ಅವಾಗೆಲ್ಲ ಹುಷಾರಿಲ್ಲ ಅಂದ್ರೆ ಪಟ್ನ ದವಾಖಾನೆ ತೋರ್ಸೋದಾಗ್ಲಿ, ದೇವಸ್ಥಾನ ಮಾಡೋದಾಗ್ಲಿ ಮನ್ಯಾಗ ಮಾಡ್ತೀವಿ. ಈಗ ಅಲ್ಲಿ ಅದಾಳಲ್ಲ, ನನಗೆ ಕಂಡಪಟ್ಟೆ ಟೆನ್ಷನ್ ಆಗ್ಬಿಟ್ಟೈತಿ. ಒಂದು ಸಿದ್ಧಾರ್ಥಗದ್ರ ನನಗೆ ಟೆನ್ಷನ್ ಆಗಲ್ಲ, ಸ್ವಲ್ಪ ಧೈರ್ಯ ಹೇಳ್ತೀನಿ ಅವ್ನಿಗೆ, ಅವನು ಸ್ವಲ್ಪ ತಗೋತಾನ. ಅಂದ್ರೆ ಅವನು ಜ್ವರ ಬಂದ್ರೆ ಹಾಳಲ್ಲ ಮನುಷ್ಯ, ಆದ್ರೂ ಸುಧಾರಿಸ್ಕೊಳಕ್ ಟ್ರೈ ಮಾಡ್ತಾನ. ಭಾಗ್ಯ ಜ್ವರ ಬಂದ್ರೆ ತಡ್ಕೋತಾಳ, ತಡ್ಕೊಂಡಾದ್ಮೇಲೂ ಆಕಿಗೆ ಮೀರ್ಯಾದ ಅನ್ಸಾಕತೈತಿ ನನಗೆ. ಯಾಕಂದ್ರೆ ಭಾಳ ಗಟ್ಟಿ ಅದಾಳ ಭಾಗ್ಯ. ಎಷ್ಟು ಹುಷಾರಿಲ್ಲ ಅಂದ್ರೆ ತಡ್ಕೊಳತ್ತ ಶಕ್ತಿ ಐತಿ, ಆದ್ರೆ ಗಟ್ಟಿ ಇರಕ್ಕೆ ಹಿಂಗೆ ವೀಕ್ ಆಗ್ಯಾಳ ಅಂದ್ರೆ ನನಗೆ ಅದ ಭಾಳ ಟೆನ್ಷನ್ ಆಕತೈತ್ರಿ. ಬರಲಿ ನೋಡೋಣ್ರಿ ಆಕಿ ಫಸ್ಟ್. ಭಾಗ್ಯ ಬಂದ್ಲು ಫ್ರೆಂಡ್ಸ್, ಈಗ ಬಂದು ಕೈ ಕಾಲು ಮುಖ ತಕ್ಕೊಂಡು ಕೂತಾಳ.
ನೋಡ್ಗ ಸೊಳ್ಳೆ ನೋಡು, ಹಿಡಿಯೋದಕ್ಕೊಂದೇಟು.
ಕೈ ಸಿಗ್ತಾವ ಒಂದು ಸೊಳ್ಳೆ, ನಿಮ್ಮ ಮುಖ ಎಲ್ಲ ಒಣಗೋಗೈತಿ ನೋಡ್ರಿ. ಈಗ ಬಂದಾಳ, ಬಂದು ಮಾರಿ ಒಣಗಿಸ್ಕೊಂಡು ಕೂತಾಳ. ಜ್ವರ ಅದಾವ, ಮೈಯಾಗ ಜ್ವರ ಅದಾವ. ಭಾನುವಾರದಿಂದ ಜ್ವರ ಬರಾಕತ್ತಾವ, 3 ದಿನ ಆಯ್ತಲ್ಲ. ಹೆಂಗದಾಳ್ರಿ ಮೊದ್ಲು ಇದ್ದಂಗೆ ಅದಾಳ, ಏನಾರು ಸ್ವಲ್ಪ ಚೇಂಜಸ್ ಆಗ್ಯಾಳ ಏನು? ಏನ್ ಮಾಡ್ತೇವು ಈಗ ಹೋಯ್ತದ ಆಗಳೆ. ಎಲ್ಲರಿಗೂ ನಮಸ್ಕಾರ. ಮಾತು ತುಟ್ಟಿ ಇಲ್ಲಿದ್ದ ವಡ ವಡ ಒದರ್ತಿದ್ಲು, ಬಾಯನ್ ಮಾತೇ ಬರ್ಲಿಗೆ ಈಗ ಒಳ್ಳಿ. ಅಲ್ಲಿ ಹೋದ್ಮೇಲೆ ಮೂಕ್ರಾತ್ರೇನು ನೋಡ್ರಿ ಹೆಂಗಯ್ಯ.
ಫ್ರೆಂಡ್ಸ್, ತಾಲಿಪಟ್ಟು ಬೇಕತ್ತ ಭಾಗ್ಯನಿಗೆ. ಅದಕ್ಕೆ ಇವ ಏನು ಬಿತ್ತಾ
ದೇವ್ರ ತಾಸು ತಾಸು ಕೊಟ್ಟ.
ಏನೋ ಸೌಂಡ್ ಮಾಡಿತ್ತು. ತಾಲಿಪಟ್ಟು ಮಾಡಕ್ಕೆ ನೋಡ್ರಿ, ಇದು ಎಲ್ಲ ತೊಳೆದು ಇದು ಸಿಪ್ಪಿ ತೆಗೆದು ಇಟ್ಕೊಂಡಿನಿ. ಏನು ಮಾಡಕ್ಕಪ್ಪ ಅಂದ್ರೆ ತಾಲಿಪಟ್ಟು ಮಾಡಕ್ಕೆ. ಮತ್ತೆ ಏನು ಮಾಡಕ್ಕಂತೀನಿ ನನಗೆ ಏನಾದ್ರು ಹೇಳಿ ನೀವು. ಇದು ಸೌತೆಕಾಯಿ ಮತ್ತು ಮೆಣಸಿನ್ಕಾಯಿ ಇದೆಲ್ಲ ಹಾಕಿ ತಾಲಿಪಟ್ಟು ಮಾಡ್ತೀನಿ. ತಾಲಿಪಟ್ಟು ಮಾಡಕ್ಕೆ ನೋಡ್ರಿ, ಈ ರೀತಿ ಹಿಟ್ಟನ್ನ ಕಲಸ್ಕೊಂಡಿನಿ. ಕ್ಯಾರೆಟು ಮತ್ತು ಸೌತೆಕಾಯಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ ಈ ಥರ ಗಟ್ಟಿಯಾಗಿ ಹಿಟ್ಟು ಕಲಸ್ಕೊಂಡಿನಿ. ಈ ಥರ ಸೀಟ್ ತೊಗೊಂಡಿನಿ. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ತಟ್ಟಿ ಹಾಕೊಂಡ್ರೆ ಮಸ್ತ್ನಾಗೆ ತಾಲಿಪಟ್ಟು ರೆಡಿ ಆಗ್ತಾವ್ರಿ. ಈ ರೀತಿ ಮಾಡ್ಕೊಳತ್ತೀನಿ. ನೀಟಾಗಿ ಅದಕ್ಕೆ ಎಣ್ಣೆ ಒರೆಸಿನಿ. ಒಂದಿಷ್ಟು ಗೋಧಿ ಇದು ಚಪಾತಿ ಹಿಟ್ಟು ತೊಗೋತಲ್ಲ, ಒಂದಷ್ಟು ಉಂಡೆ ಅಷ್ಟು ಹಿಟ್ಟು ತೊಗೊಂಡು ನೀಟಾಗಿ ತಳ್ಳಗೆ ಬೇಕಂದ್ರೆ ತಳ್ಳಗೆ, ದಪ್ಪ ಬೇಕಂದ್ರೆ ದಪ್ಪ, ಈ ರೀತಿ ತಟ್ಬೇಕು ನೋಡಿ. ನಾನು ಇಷ್ಟು ದಪ್ಪ ತಟ್ಟಿದ್ದೀನಿ, ಎಷ್ಟಾದ್ರೆ ಸಾಕಾಗೈತಿ. ಇನ್ನೂ ತೆಳುವಾದ್ರೂ ಬೇಡ, ದಪ್ಪನೂ ಬೇಡ ಅಂಥೇಳಿ ಮೀಡಿಯಮಾಗಿ ನಾನು ತಟ್ಟಿದ್ದೀನಿ. ಈ ರೀತಿ ಮಾಡ್ಕೊಂಡಿದ್ದೀನಿ ನೋಡಿರಿ. ರುಚಿ ಭಾಳ ಟೇಸ್ಟ್ ಆತವ ಮತ್ತು ತಿನ್ನಕ್ಕೆ ಚಂದ ಇರ್ತೈತಿ, ಬಾಯಿಗೂ ರುಚಿ ಬರ್ತೈತಿ ರೀ. ಉಪ್ಪು ಖಾರ ಚಂದ ಹಾಕಿ ಉಳ್ಳಾಗಡ್ಡಿ ಎಲ್ಲ ತರಕಾರಿ ಎಲ್ಲ ಹಾಕಿರ್ತಲ್ಲ ರೀ, ಅವ್ರು ತಿನ್ನಕ್ಕೆ ಬಾಯಿಗೂ ರುಚಿ ಬರ್ತೈತಿ. ಹಾಗೆ ಮತ್ತು ತರಕಾರಿ ಸ್ವಲ್ಪ ಕೊಟ್ರೆ ಹುಷಾರಿಲ್ದಾಗ ಚಲೋ ಅಲ್ಲ, ಹಾಗಾಗಿ ಈ ರೀತಿನ ಮಾಡ್ಕೊಳತ್ತೀನಿ. ಇದು ತಾನೇ ಬಿಟ್ಕೋತದ ನೋಡ್ರಿ, ಹಾಕಿ ಬಿಟ್ರೆ ಸಾಕು, ತಾನೇ ಬಿಟ್ಕೋತೈತಿ. ಹಾಗಾಗಿ ಬೇಯ ಸ್ವಲ್ಪ ಲೇಟ್ ಆತದ ಅನ್ಸತ್ತದ, ಯಾಕಂದ್ರೆ ಆ ಕವರ್ ಮೇಲೆ ನಾನು ಫಸ್ಟ್ ಟೈಮ್ ಮಾಡಿದ್ದೆ, ಯಾವಾಗಲೂ ಮಾಡಿಲ್ಲ. ಏನು ನೋಡ್ರಿ ರೆಡಿ ಆಗೈತೆ. ಆಕಿ ತಿನ್ನು ಅಂದ್ರೆ ತಿಂದಿಲ್ಲ, ಹಂಗೆ ಮಕ್ಕೊಂಬಿಟ್ಲು. ಅದ್ರಲ್ಲೊಂದು ಅರ್ಧ ತಿಂದಾಳ ಅಷ್ಟೇ, ಒಲ್ಲೆನಾಗತ್ತಾಳ. ಹುಷಾರಿಲ್ದ ಹಿಂಗೆ ಆತಲ್ರಿ, ಒಂಚೂರ್ನು ಬಾಯಿ ರುಚಿ ಬರಲ್ಲ, ಏನು ಮಾಡಿ ಕೊಟ್ರು ತಿನ್ನಕ್ಕೆ ಇಷ್ಟ ಆಗೋದಿಲ್ಲ, ವಾಮಿಟ್ ಬಂದಂಗೆ ಆಗ್ಲತ್ತದ, ಒಲ್ಲೆ ಅನ್ನಾಗತ್ತಿದ್ಲ. ಆದ್ರೆ ಒಂಚೂರು ತಿನ್ನಿಸ್ತೀನಿ ಹೇಳ ಅಂತಂದೆ, ಒಲ್ಲೆ ಅಂದ್ಲು. ಇನ್ನೇನು ಮಾಡೋದ್ರಿ, ನಾವಿಬ್ಬರು ಒಂದು ಎರಡೆರಡು ತಿಂದ್ವಿ. ಜಾಸ್ತಿ ಜ್ವರ ಬಂದಾಗ ನೋಡ್ರಿ, ಒಂದು ಕಾಟನ್ ಅರ್ಬಿ ಅಥವಾ ಒಂದು ಬನಿಯನ್ ಬಟ್ಟೆ ತೊಗೊಂಡ್ಬಿಟ್ಟು ನೀಟಾಗಿ ಅದನ್ನು ತೊಯ್ಸಿ ಹಣೆ ಮೇಲೆ ಹಾಕಬೇಕು. ಮತ್ತು ಮೈಯೆಲ್ಲ ಒರೆಸ್ಬೇಕು, ಹೊಟ್ಟೆ, ಬೆನ್ನು, ಕಾಲು, ಕೈ ಎಲ್ಲ ಒರೆಸ್ಬೇಕು, ಮುಖ ಅದೆಲ್ಲ ಒರೆಸ್ಬೇಕು ತಂಗ್ಳು ಅರ್ಬಿ ಮಾಡಿ. ಅವಾಗ ಜ್ವರ ಸ್ವಲ್ಪ ಜಲ್ದಿ ಕಮ್ಮಿ ಆಗ್ತಾವ. ಆಮೇಲೆ ಬರ್ಕಿ ಎಲುಬು ಅಂತ ಬರ್ತಾವಲ್ಲ, ಅಲ್ಲಿ ಅರ್ಬಿ ತೊಯ್ಸಿ ಬರ್ಕಿ ಎಲುಬಿನ ಮೇಲೆ ಹಾಕಬೇಕು. ಅವಾಗ ಏನಾಕೈತಂದ್ರೆ ಜ್ವರ ಅನ್ನೋದು ಜಲ್ದಿ ಕಮ್ಮಿ ಆಕೈತೆ. ಅಲ್ಲಿ ಹಾಕೋದ್ರಿಂದ ಭಾಳ ಜಲ್ದಿ ಜ್ವರ ಕಮ್ಮಿ ಆಗ್ತಾವ್ರಿ. ನಾನು ತುಂಬ ಸತಿ ಹಾಗೆ ಮಾಡೀನಿ, ಅವ್ರು ಸಣ್ಣವ್ರು ಇದ್ದಾಗಿಂದ ಹಾಗೆ ಮಾಡ್ಕೊತ ಬಂದೀವಿ. ಭಾಳ ಅಂದ್ರೆ ಭಾಳ ಜಲ್ದಿ ಕಮ್ಮಿ ಇಳಿತಾವೆ ಜ್ವರ. ಹಾಗಾಗಿ ಕೈನೂ ಭಾಳ ಬಿಸಿಯಾಗಿದ್ದು, ಹಾಗಾಗಿ ಕೈ ಮೇಲೆ ಸ್ವಲ್ಪ ಸ್ವಲ್ಪ ತಣ್ಣಗೆ ಅರ್ಬಿ ಮಾಡಿ ಈ ಥರ ಹಾಕಿದಾಗ ಏನಾಕೈತೆ ಅಂದ್ರೆ ಜ್ವರ ಕಮ್ಮಿ ಆಕೋತ ಬರ್ತಾವ್ರಿ. ಬೇಕಂದ್ರೆ ನೀವು ಟ್ರೈ ಮಾಡಿರಿ. ಈಗಿನ ಡಾಕ್ಟ್ರುಗಳು ಹೇಳ್ತಾರೆ ಆದ್ರೆ ಅದ್ರ ಮಾಡಬಾರ್ದು ಇದ್ರ ಮಾಡಬಾರ್ದು ಅಂತ. ಅಂದ್ರೆ ನಾವು ಹಿಂದ್ಕಿಂದ ಏನು ಮಾಡ್ಕೊತ ಬಂದೀವಿ ಅದು ಯಾವುದೂ ಬಿಟ್ಟಿಲ್ಲ. ಇವಾಗ ಕೂಡ ಅಷ್ಟೇ ಈ ಬಟ್ಟೆಗಳನ್ನ ಈ ರೀತಿ ತೊಯ್ಸಿ ನಾನು ಮಾಡೇ ಮಾಡ್ತೀನಿ, ಅದರಿಂದ ಏನು ತೊಂದರೆ ಕೂಡ ಆಗಿಲ್ಲ. ಯಾವಾಗೂ ಅಷ್ಟೇ ಜ್ವರ ಬಂದಾಗ ನಾನು ಹೊಟ್ಟೆ ಮೇಲೂ ಅರ್ಬಿ ತೊಯ್ಸಾಕ್ತೀನಿ, ಹಣೆ ಮೇಲೆ ಹಾಕ್ತೀನಿ, ಅವಾಗ ಜಲ್ದಿ ಜ್ವರ ಕಮ್ಮಿ ಆಗ್ತಾವೆ ನೋಡ್ರಿ. ಓಕೆ ಫ್ರೆಂಡ್ಸ್, ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.